ಚಿಂತಾಮಣಿ ನಗರದಿಂದ ಕುಂದಲಗುರ್ಕಿ ಮಾರ್ಗವಾಗಿ ಶಿಡ್ಲಘಟ್ಟದತ್ತ ತೆರಳುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ಸೊಂದು ಭೀಕರ ಅಪಘಾತದಿಂದ ಪಾರಾಗಿ ಚಾಲಕನ ಸಮಯ ಪ್ರಜ್ಞೆ ಮತ್ತು ಚಾತುರ್ಯ ಮೆರೆದಿರುವ ಘಟನೆ ಶುಕ್ರವಾರ ಸಂಜೆ ಚಾಂಡ್ರಹಳ್ಳಿ ಮತ್ತು ಕತ್ತರಿಗುಪ್ಪೆ ರಸ್ತೆಯ ಮಧ್ಯದಲ್ಲಿ ನಡೆದಿದೆ. ಶುಕ್ರವಾರ ಸಂಜೆ ಸುಮಾರು ನಾಲ್ಕು ಇಪ್ಪತ್ತರ ಸುಮಾರಿಗೆ ಈ ಘಟನೆ ನಡೆದಿದೆ. ಬಸ್ನ ಸ್ಟೇರಿಂಗ್ ವೀಲ್ ಅಚಾನಕ್ಕಾಗಿ ಲಾಕ್ ಆಗಿ ಚಾಲಕನ ನಿಯಂತ್ರಣ ತಪ್ಪಿದ್ದು ತೀವ್ರ ಆತಂಕ ಕ್ಷಣ ನಿರ್ಮಾಣವಾಯಿತು. ಪರಿಣಾಮವಾಗಿ ಬಸ್ ರಸ್ತೆ ಪಕ್ಕದ ಮಣ್ಣಿನ ಗುಡ್ಡೆಗೆ ಹೇರಿ ನಿಂತಿದ್ದು, ಪಕ್ಕದಲ್ಲೇ ಇದ್ದ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದ್ದರೆ ಭೀಕರ ಅನಾಹುತ ಸಂಭವಿಸುವ ಸಾಧ್ಯತೆ ಇತ್ತು. ಆದರೆ ಚಾಲಕನ ತಕ್ಷಣದ ತೀರ್ಮಾನ ತೆಗೆದುಕೊಂಡು ಬಸ್ ಅನ್ನು ನಿಯಂತ್ರಣದಲ್ಲಿ ನಿಲ್ಲಿಸಿ ಅಪಾಯವನ್ನು ತಪ್ಪಿಸಿದ್ದಾನೆ. ಬಸ್ಸಿನಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಹಲವಾರು ಪ್ರಯಾಣಿಕರು ಇದ್ದರು. ಕೆಲವರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದರೂ ಪ್ರಾಣಾಪಾಯ ತಪ್ಪಿದೆ. ಸ್ಥಳೀಯರು ಕೂಡ ತಕ್ಷಣ ಸ್ಥಳಕ್ಕೆ ಧಾವಿಸಿ ಗಾಯಾಳುಗಳಿಗೆ ಸಹಾಯ ಹಸ್ತ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಬಸ್ನ ಒಂದು ಚಕ್ರ ಮಣ್ಣಿನಲ್ಲಿ ಸಿಲುಕಿ ಬಸ್ ನೆಲಕ್ಕೆ ಒರೆಯುವಂತಾಯಿತು. ಚಾಂಡ್ರಹಳ್ಳಿ ಕತ್ತರಿಗುಪ್ಪೆ ರಸ್ತೆಯಲ್ಲಿ ನಡೆಯುತ್ತಿರುವ ರಸ್ತೆ ಕಾಮಗಾರಿಯಿಂದಾಗಿ ರಸ್ತೆ ಬದಿಯಲ್ಲಿ ತುಂಬಿದ ಮಣ್ಣು ಚಾಲನೆಗೆ ಅಡ್ಡಿಯಾಗಿದ್ದು, ಇದು ಅಪಾಯಕ್ಕೆ ಕಾರಣವಾಯಿತು. ಪ್ರಸಕ್ತ ಸಂದರ್ಭದಲ್ಲಿ ಚಾಲಕರ ಎಚ್ಚರಿಕೆ ಮತ್ತು ಸ್ಥಳೀಯರ ಸಹಕಾರದಿಂದ ಭಾರೀ ಅನಾಹುತ ತಪ್ಪಿದ್ದು, ಇದೊಂದು ಎಚ್ಚರಿಕೆಯ ಸೂಚನೆಯಾಗಿದೆ. ರಸ್ತೆ ಕಾಮಗಾರಿಗಳ ವೇಳೆ ಸುರಕ್ಷಿತ ಕ್ರಮಗಳನ್ನು ಪಾಲಿಸುವುದು ಅಗತ್ಯವೆಂಬಂತಿದೆ.
స్టీరింగ్
డ్రైవర్.
బ్రేక్ ఫెయిల్ అయిందడా? బ్రేక్
ఫెయిల్ అయినట్టు బ్రేక్ ఫెయిల్ అయినట్టు ఈ దానికి బ్రేక్ కొట్టినాడు చూడే.
ఇంకేమైందా? స్టీరింగా? స్టీరింగ్.
డ్రైవర్.
రెండు రెండున్నర అడి.
అంతా తిప్పినాడు.